ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಎಕ್ಕಾ ಚಿತ್ರ ಯುವರಾಜ್ ಕುಮಾರ್ ನಟನೆಯಾದಂಥ ಎರಡನೇ ಚಿತ್ರ ಎಕ್ಕಾ ಚಿತ್ರ ಎರಡನೇ ವಾರ ಆದಂಥ ಅದ್ಭುತವಾದಂಥ ಪ್ರದರ್ಶನ ಕಾಣ್ತಾ ಇದೆ. ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಭರ್ಜರಿಯಾಗಿ ಆ, ಓಡ್ತಾ ಇರುವಂಥ ಚಿತ್ರ ಎಕ್ಕಾ ಚಿತ್ರ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದು ಟೋಟಲು ಒಟ್ಟು ಎಷ್ಟು ಕಲೆಕ್ಷನ್ ಮಾಡಿದೆ ಈ ಚಿತ್ರ ಅನ್ನೋದು ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್, ಇದು ಎಕ್ಕಾ ಚಿತ್ರ ನೀವು ನೋಡೋದಾದರೆ ಸುಮಾರು ಒಂದು ನೂರ ನಲವತ್ತು ಟಾಕೀಸು ಮುಚ್ಚಿರುವಂತಹ ಈ ಚಿತ್ರಕ್ಕೋಸ್ಕರ ಆ, ಸುಮಾರು ಒಂದು ಅರವತ್ತು ಟಾಕೀಸು ಓಪನ್ ಮಾಡಿ ಚಿತ್ರ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದು ಒಂದು ಉತ್ತಮವಾದಂಥ ಬೆಳವಣಿಗೆ ಅಂತಲೇ ತಿಳಿಸ್ಬೋದು. ಫ್ರೆಂಡ್, ಎಕ್ಕಾ ಚಿತ್ರ ಆ, ಮೊದಲನೇ ದಿನ ಭರ್ಜರಿಯಾಗಿ ಕಲೆಕ್ಷನ್ ಮಾಡಿತ್ತು. ಈಗ ಸುಮಾರು ಚಿತ್ರ ಬಿಡುಗಡೆಯಾಗಿ ಹನ್ನೆರಡನೇ ದಿನ ಆಗಿದೆ. ಇವತ್ತಿಗೆ ಹನ್ನೆರಡನೇ ದಿನ ಆ, ಎಕ್ಕಾ ಚಿತ್ರ ಬಿಡುಗಡೆ ಆಗಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟಾಗಿದೆ ಅಂತ ನೋಡೋಣ. ಫ್ರೆಂಡ್, ಮೊದಲಿಗೆ ನಾನು ಭಾನುವಾರದಿಂದ ಹೇಳ್ತೀನಿ ನೋಡಿ. ಭಾನುವಾರ ಸಂಡೇ ಆದ್ರಿಂದ ಸುಮಾರು ಎಂಬತ್ತಾರು ಲಕ್ಷ ಇದು ಕಲೆಕ್ಷನ್ ಮಾಡಿದೆ. ಆ, ಏನು ಎಂಬತ್ತಾರು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದೆ. ಫ್ರೆಂಡ್, ಇದು ಸೋಮವಾರ ಅರವತ್ತೈದು ಲಕ್ಷ ಕಲೆಕ್ಷನ್ ಮಾಡಿದೆ. ಇವತ್ತು ಮಂಗಳವಾರದಿಂದ ಇದು ನಿಮಗೆ ಅನ್ವಯಿಸಲ್ಲ. ಸೋಮವಾರದ ಲೆಕ್ಕಾಚಾರಕ್ಕೆ ನೋಡಿದ್ರೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಟೋಟಲ್ ಏನು ವರ್ಲ್ಡ್ ವೈಡ್ ಇದು ಸುಮಾರು ಹತ್ತುವರೆ ಹತ್ತುವರೆ ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ಆ, ತಿಳಿದು ಬರ್ತಿದೆ ಮಾಹಿತಿ ಪ್ರಕಾರ. ಫ್ರೆಂಡ್, ಇದು ಏನು ಭಾನುವಾರಕ್ಕೆ ನೆಟ್ ಕಲೆಕ್ಷನ್ ಇದು ಆ, ಎಂಟು ಕೋಟಿ ನಲವತ್ತು ನಾಲ್ಕು ಲಕ್ಷ ಇದಿತ್ತು. ಫ್ರೆಂಡ್, ಇವತ್ತಿಗೆ ಅಂದರೆ ಒಂಬತ್ತು ಕೋಟಿ ಇದು ನೆಟ್ ಕಲೆಕ್ಷನ್ ಮಾಡಿದೆ ಅಂತಲೇ ಹೇಳ್ಬೋದು. ವರ್ಲ್ಡ್ ವೈಸ್ ಇದೇನು ಆ, ಚಿತ್ರ ಟೋಟಲು ಹತ್ತುವರೆ ಕೋಟಿ ಸೋಮವಾರಕ್ಕೆ ಇದು ಕಲೆಕ್ಷನ್ ಮಾಡಿದೆ. ಸಂಜೆ ಇವತ್ತು ಸೇರಿ ಹತ್ತತ್ರ ಒಂದು ಹನ್ನೊಂದು ಕೋಟಿ ಕಲೆಕ್ಷನ್ ಮಾಡಿದೆ ಅಂತಲೇ ಹೇಳ್ಬೋದು ಈ ಚಿತ್ರ. ಫ್ರೆಂಡ್, ಈಗ ಯಥಾ ಚಿತ್ರ ಒಂದು ಉತ್ತಮವಾದಂಥ ಚಿತ್ರ, ನಮ್ಮ ಕರ್ನಾಟಕಕ್ಕೆ ಒಂದು ಆ, ಬೆಳೆನೋ ಬೆಳವಣಿಗೆ ಕೊಟ್ಟಂಥ ಚಿತ್ರ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇನ್ನೂ ಆ, ಹೆಚ್ಚಿನ ಕಲೆಕ್ಷನ್ ಮಾಡುವುದು ಇದೆ ಎಕಾ ಚಿತ್ರ ಅಂತಲೇ ಹೇಳ್ಬೋದು. ಯುವ ರಾಜ್ಕುಮಾರ್ ಅವರ ಎರಡನೇ ಚಿತ್ರ ಒಳ್ಳೆ ಅದ್ಭುತವಾದಂಥ ಕಲೆಕ್ಷನ್ ಮಾಡಿದೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಸದಾ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಹಿತಿ ಬಗ್ಗೆ ನಿಮಗೆ ಕೊಡ್ತೀನಿ. ನಮಸ್ಕಾರ.